ಜುಲೈನಲ್ಲಿ ಬರೋಬ್ಬರಿ 13 ದಿನ ಬ್ಯಾಂಕು ರಜೆ, ಸಂಪೂರ್ಣ ಪಟ್ಟಿಯ ಮಾಹಿತಿ ಇಲ್ಲಿದೆ. ಇನ್ನೇನು ಜೂನ್ ತಿಂಗಳು ಮುಗೀತು, ಇನ್ನು ಮುಂದೆ ಜುಲೈನಲ್ಲಿ ಪ್ರಾರಂಭವಾಗುವಂಥ ದಿನಗಳಲ್ಲಿ 13 ದಿನ ಬ್ಯಾಂಕ್ ರಜೆನೇ ಇರುತ್ತೆ. ಏಕೆ ಅಂತ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಇವಾಗಲೇ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. 2025ನ ಈ ವರ್ಷದ 7ನೇ ತಿಂಗಳಾಗಿರುವಂಥ ಜುಲೈ ಆರಂಭಕ್ಕೂ ಮೊದಲೇ ಬ್ಯಾಂಕ್ ರಜೆಯ ಒಂದು ಲಿಸ್ಟ್ ಅನ್ನುವಂಥದ್ದು ಸಿಕ್ಕಿರುವಂಥದ್ದು. ಸರ್ಕಾರಿ ಮತ್ತು ಖಾಸಗಿ ಬ್ಯಾಂಕುಗಳು ಭಾನುವಾರ ಮತ್ತು ಶನಿವಾರ ಹೊರತಾಗಿ ಕೆಲವು ದಿನಗಳು ಕೂಡ ರಜೆಯಲ್ಲಿರುತ್ತವೆ. ಹಾಗಾಗಿ ಜುಲೈ ತಿಂಗಳಿನಲ್ಲಿ ಬರೋಬ್ಬರಿ 13 ದಿನಗಳ ಕಾಲ ಬ್ಯಾಂಕ್ ರಜೆ ಇರುವುದನ್ನು ಕಾಣಬಹುದಾಗಿದೆ. ಹಾಗಾದರೆ ಯಾವ್ಯಾವ ದಿನ ಯಾವ ರೀತಿ ರಜೆ ಇದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಜುಲೈ 3, 2025ರಂದು ಖರ್ಚಿ ಪೂಜೆಯ ಸಂದರ್ಭದಲ್ಲಿ ತ್ರಿಪುರದಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ. ಹಾಗಾಗಿ ಆ ದಿನ ಅಲ್ಲಿ ರಜೆ ಇರುತ್ತದೆ. ಅದೇ ರೀತಿ ಜುಲೈ 5ನೇ ತಾರೀಕು 2025 ಗುರು ಹರಗೋವಿಂದ ಮತ್ತು ಜಿ ಅವರ ಜನ್ಮದಿನ ಆಚರಿಸುವ ಕಾರಣ ಜಮ್ಮು ಮತ್ತು ಶ್ರೀನಗರದಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ. ಜುಲೈ 14, 2025ರಂದು ಬೇಹ ದಿಕ್ಲಾಂನಲ್ಲಿ ಸಂದರ್ಭದಲ್ಲಿ ಮೇಘಾಲಯಕ್ಕೆ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ ಎಂದು ತಿಳಿಸಿದ್ದಾರೆ. ಜುಲೈ 16, 2025 ಹರೇಲಾ ಸಂದರ್ಭದಲ್ಲಿ ಉತ್ತರಾಖಂಡದಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ ಎಂದು ಮಾಹಿತಿ ಸಿಕ್ಕಿರುವಂಥದ್ದು. ಜುಲೈ 17, 2025 ಯು ತಿರೋಟ ಅವರ ಪುಣ್ಯತಿಥಿಯ ಸ್ಮರಣಾರ್ಥ ಮೇಘಾಲಯದಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ ಎಂದು ತಿಳಿಸಿದ್ದಾರೆ. ಅದೇ ರೀತಿ ಜುಲೈ 19, 2025 ಕೇರ್ ಪೂಜೆಯ ಸಂದರ್ಭದಲ್ಲಿ ತ್ರಿಪುರದಲ್ಲಿ ಬ್ಯಾಂಕುಗಳು ರಜೆ ಇರುತ್ತವೆ ಎಂದು ತಿಳಿಸಿದ್ದಾರೆ. ಜುಲೈ 28, 2025 ಉತ್ಪಾತ್ ತೇಜಸ್ವಿ ಸಂದರ್ಭದಲ್ಲೂ ಕೂಡ ಸಿಕ್ಕಿಂನಲ್ಲಿ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ ಎಂದು ರಜೆಯ ದಿನವನ್ನು ಘೋಷಿಸಲಾಗಿರುವಂಥದ್ದು. ಇದನ್ನು ಹೊರತಾಗಿ ಇನ್ನು 4 ಭಾನುವಾರ ಮತ್ತು 2 ಶನಿವಾರ ಸೇರಿಬಿಟ್ರೆ ಎಲ್ಲವೂ ಕೂಡ 13 ದಿನಗಳ ಕಾಲ ಕೆಲವೊಂದು ಸ್ಥಳಗಳಲ್ಲಿ ಬ್ಯಾಂಕುಗಳು ರಜೆ ಇರೋದನ್ನು ಜುಲೈ ಮಂತಲ್ಲಿ ಕಾಣ್ಬೋದಾಗಿದೆ. ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ. Thank you.